ಹಾಂ ಗೌಡ್ರೆ, ಈಗ ನಾನು ರೆಡಿ ಇದೀನಿ ರೀ. ಅರ್ಧ ಎಕರೆ ನನಗೆ ಏನು ಕೊಡ್ತೀರಿ ರೇಟು ಹೇಳ್ರಿ ನೀವು.
ನೋಡವ್ವ, ನಾನಂತರೂ ನಿಮ್ಗೆ ಯಾವ್ದ ಮೋಸ ಮಾಡ್ಬೇಕನ್ನೋ ಉದ್ದೇಶನೂ ಇಲ್ಲ, ನನಗ ಏನು ದುರ್ದ ದುರುದ್ದೇಶ ಅಂತೂ ಮೊದ್ಲ ಇಲ್ಲ. ನೀನ್ ನನ್ನ ಮ್ಯಾಗ ಏನೋ ಆ ಥರ ಅನುಮಾನ ಪಟ್ಕೋಬೇಡ. ನೋಡು, ನಮ್ಮ ಊರಾಗ ಹೆಂಗ್ ನಡ್ದವು ಹೊಲದ ರೇಟು, ಆ ರೇಟ್ ನಾ ಕೊಡ್ತೀನಿ. ಒಂದ್ ನಾನೀಗ ಮಗ್ಲ ಮೊನ್ನೆ ನಿಮ್ಮ ಹೊಲದ ಮಗ್ಲ ಆತ್ ಲಕ್ಷ್ಮಣ್ಣ ಅದಾನಲ್ಲ, ಆ ಲಕ್ಷ್ಮಣ್ಣರ್ದು ತಗೊಂಡಿನಿ ಹೊಲ. ನಾ ಕರೇನ ಒಂದ್ ಎಕರೆಗೆ ನಾನು ಎಂಟೂವರೆ ಲಕ್ಷ ಕೊಟ್ಟೀನಿ. ಈಗ ನಿನ್ನ ಹೊಲಕ್ಕೆ ನಾನು ನಾಲ್ಕೂವರೆ ಕೊಡ್ತೀನಿ ನೋಡುವ, ಯಾಕಂದ್ರೆ ನಿಮ್ದು ಬಡತನ ಐತಿ. ನಾಲ್ಕೂವರೆ ಲಕ್ಷ ಅರ್ಧ ಎಕರೆ ಕೊಡ್ತೀನಿ. ಅದ್ರಾಗ ನಿಂದು ದಿಬ್ಬದ ಕಡೆ ನೀನ್ ನಂಗೆ ಕೊಡ್ತಿದ್ದಿ. ಒತ್ತಿ ಒತ್ತಿ ಎಲ್ಲ ಹೊಲದಾರು ದಿಬ್ಬ ಒತ್ತಿ ದಿಬ್ಬ ಒತ್ತಿ ಅವ್ರ ಹೊಲ ದೊಡ್ಡದ್ ಮಾಡ್ಕೊಂಡು ನಿಮ್ದು ಹೊಲ ಸಣ್ಣದಾಗೈತಿ, ನಂಗೆ ಗೊತ್ತೈತಿ. ನಾನು ಇನ್ನೊಮ್ಮೆ ಅಳಿಸಿ ಸರ್ವೆ ಮಾಡ್ಕೊಂಡು ನಾನು ನನ್ನ ಹೆಸರಲ್ಲೇ ಮಾಡ್ಕೊಂತೀನಿ. ನೀ ಅದ್ರದ್ದೇನ್ ತಲೆ ಕೆಡಿಸ್ಬೇಡ. ನೀನ್ ಇವತ್ತ ಬರ್ದು ಕೊಡ್ತೀನಿ ಅಂತಂದು ನಾನು ನಾನು ನಿನಗೆ ಸಂಸ್ಕಾರ ಕೊಟ್ಟು ಹೋಗ್ಬಿಡ್ತೀನಿ.
ನೋಡ್ರಿ ಗೌಡ್ರ, ನಾನಂತೂ ನಿಮ್ಗೆ ಅರ್ಧ ಎಕರೆ ಹೊಲ ಕೊಡೋದು ಖಂಡಿತ ರೀ. ನಾನು ಯಾವ್ದೇ ಕಾರಣಕ್ಕೂ ಅದರಿಂದ ಹಿಂಸರಿಯೋದಿಲ್ಲ. ನನಗೆ ಸಂಸ್ಕಾರ ನೀವು ಕೊಡಕ್ ಬೇಕಾಗಿಲ್ರಿ, ನಂಗೆ ಪೂರಾ ರೊಕ್ಕನ ಕೊಟ್ಬಿಡ್ರಿ. ಯಾಕಂದ್ರೆ ನಾನು ನನ್ನ ಮಗಳ ಬಾಳೆವು ಸುದ್ದಿ ಮಾಡ್ಸಬೇಕು. ಎಷ್ಟಾಗ್ಲಿ ನನ್ನ ಮಗಳು ಹೆಣ್ಮಗಳು ಗಂಡ ಮನೆಯಾಗಿದ್ದು ಬಾಳೆ ಮಾಡಿದ್ರ ಚಂದ. ನಾನು ಇನ್ನ ಎರಡು ಲಕ್ಷ ಏನೈತಲ್ರಿ, ಎರಡು ಎರಡು ಅದು ಎಷ್ಟಾಗತ್ತೆ ಅಷ್ಟು ಮೊದ್ಲು ಲೆಕ್ಕ ಮಾಡಿಸ್ತೀನಿ ರೀ. ಹೋಗಿ ಚಂದಾಗ ಚಂದಾಗ ಲೆಕ್ಕ ಮಾಡಿಸಿ ನಾನು ಅದು ಎಷ್ಟೈತೆ ಸಾಲ ತೀರ್ಸಿ ಉಳ್ಕಿದ್ ರೊಕ್ಕನ ನನ್ನ ಮೊಮ್ಮಗಳ ಹೆಸರಲ್ಲೇ ನಾನು ಅಲ್ಲೇ ಯಾವ್ದಾರ ಚಲೋ ಬ್ಯಾಂಕ್ನಾಗ ನಾನು ಇದು ಮಾಡಿ ಠೇವಣಿ ಮಾಡಿ ಬಂದ್ಬಿಡ್ತೀನಿ. ಮತ್ತು ನಾನು ನೀವು ಈಗ ನಿಂತ ಕಾಲ ಮೇಲೆ ಕೊಡಬೇಕು, ನಾನಂತೂ ಹೊಲ ಈಗ ಬಿಟ್ಟು ಕೊಟ್ಬಿಡ್ತೀನಿ.
<laughs> ಗುಡ್ಡ ಹೋಗ್ಕ ಅದ್ ಹೆಂಗಾಗತ್ತೆ ಬಿ ಆ ಹೇಳ, ಕಾಗ್ದಿಲ್ಲ ಪತ್ರಿಲ್ದ. ಆಮೇಲೆ ಮತ್ ನಿನ್ನ ಮಗ ನಮ್ಮವ್ ಕೊಟ್ಟಿದ್ಲ ನಾ ಕೊಟ್ಟಿದ್ನೇನೋ ಹೋಗಿ ಕೇಳ ಅಂತಂದ್ಬಿಟ್ರ ಹೇಳ್ತೀನಿ ಗುಂಡಕ್ಕ, ನಂದು ಜೀವನ ಬೀದಿಗೆ ಬರ್ತೇವ. ಒಂದ್ ಸಾವಿರ ಎರಡ್ ಸಾವಿರ ಅಲ್ಲದು ನಾಲ್ಕು ಲಕ್ಷದ ಮಾತಾಡಕತ್ತೀನಿ ನೀನು. ಆತ, ನಾನು ನಿನಗ ಯಾರಿಗೂ ಕೊಡ್ಲಾರ್ದ ನಾಲ್ಕೂವರೆ ಕೊಡ್ತೀನಿ ಅಂದಿನಿ ನಾನು. ಆಗಲ್ಲವ, ನೀನೆಲ್ಲ ಮಾಡಿ ರಿಜಿಸ್ಟ್ರೇಷನ್ ಟೈಮ್ಗೆ ನಾ ಕೊಡತ್ ನೋಡು.
ಇಲ್ರಿ ಗೌಡ್ರೆ, ಈಗ ನೀವು ಇದಕ್ಕೆ ಒಪ್ಕೊಂಡ್ರೆ ನಾ ಒಪ್ಕೋ ನಿಮಗೆ ಕೊಡಕ್ಕೆ ಒಪ್ಕೋತೀನಿ. ಇಲ್ಲ ಅಂದ್ರೆ ನಾನು ಈ ಮಾತಿಗೆ ಹೋಗಿ ನನ್ನ ಅಳಿಯಾಗ ಹೇಳ್ತೀನಿ ರೀ. ಈಗ ನನ್ನ ಅಳಿಯಾಗ ಹೇಳಿ, ನಾನು ಸಣ್ಣ ಅಳಿಯ ಹೆಂಗೂ ರೊಕ್ಕ ಕೊಡ್ತೀನಿ ಅಂದನ್ರಿ, ಅವ ಹಂಗ ಒಂದ್ ಲಕ್ಷ ಕೊಡ್ತೀನಿ ಅಂದಾನಲ್ಲ, ನಾ ಕೊಡೋದಿಲ್ಲ, ಹಿಂಗೆ ಇಟ್ಕೊಂಡು ಕೊಡಪ್ಪ ಅಂತ ಹೇಳಿ ಆತನ ಹತ್ರನ ಹೆಂಗಾರ ಮಾಡಿ ಏನಾರ ಮಾಡಿ ರೊಕ್ಕ ಇಸ್ಕೋತೀನಿ. ಇಲ್ಲಾಂದ್ರ ನಮ್ಮ ಇವ್ರಿಗೆ ನಮ್ಮ ಬೀಗರಿಗೆ ಮಾಡ್ಬಿಡ್ತೀನಿ ನಾನು, ನನ್ನ ಅಳಿಯನ ಹೆಸರಲ್ಲೇ ಮಾಡ್ಬಿಡ್ತೀನಿ ಅರ್ಧ ಎಕರೆ. ಮತ್ತೆ ಹೆಂಗಂತೀರಿ ಹೇಳ್ರಿ ನಂಗೆ. ಅವ್ರ ಹೆಸರಲ್ಲೇ ಮಾಡಿದ್ರಂತೂ ಬಿಡ್ರಿ, ಈಕಿ ಏನು ಮಾಡೋಕ್ಕಾಗಲ್ಲ, ನನ್ನ ಮಗನ ಏನು ಮಾಡೋಕ್ಕಾಗಲ್ಲ. ಅವ ಸಹಿ ಮಾಡೇ ಮಾಡ್ತಾನ್ರಿ, ಅದು ನಾನು ಮಾಡಂಗ್ ಗೊತ್ತೈತೆ ನನಗೆ ಏನ್ ಮಾಡ್ಬೇಕು ಅನ್ನೋದು. ಜಕ್ಕಸ್ತ ಮಾಡ್ತಾರೆ ಇಬ್ರು ಗಂಡ ಹೆಂಡತಿ, ಸಹಿ ಮಾಡಿಸಿ ನಾನು ಅವ್ರವ್ರ ಹೆಸರಲ್ಲಿ ಹಚ್ತೀನಿ ಈಗ. ಅದಕ್ಕೆ ಮತ್ತೆ ನೋಡ್ರಿ ಈಗ ಅರ್ಧ ಎಕರೆ ಮತ್ತೆ ಏನಂತೀರಿ ಈಗ ನೀವು?
ಅಲ್ಲ ಗುಂಡವಕ್ಕ, ನೀನೇನ ಯವ್ವ ನಮ್ಮ ಊರು ಹೊಲ ನಾ ನಿನ್ನ ಅಳಿಯ ಯಾವ ಊರಾಗಿರ್ತಾನ ಅವ್ರಿಗೆ ಕೊಡ್ತೀನಿ ಅಂತಿದಿ, ಹೆಂಗಿದಂತಿನ?
ಹಂಗಲ್ರಿ ಗೌಡ್ರ, ಈಗ ನನ್ನ ಮಗಳು ಬಾಳೆ ಸುದ್ದಿ ಮಾಡೋದು ನನಗ್ ಮುಖ್ಯ ಆಗೈತ್ರಿ. ಗಂಡನ ಮನ್ಯಾಗ ನನ್ನ ಮಗಳು ಇದ್ಲಂದ್ರ ಅದು ಹೆಂಗ್ ಅನ್ಸತ್ತಂದ್ರಿ, ಅದ್ರಷ್ಟು ನೆಮ್ಮದಿ ಯಾವ್ದೇ ಇಲ್ರಿ ಗೌಡ್ರ. ನನ್ನ ಮಗಳು ಹಿಂಗ್ ಗಂಡನ್ ಬಿಟ್ಟು ತವ್ರ ಮನೆ ಕುಂದ್ರದು ನಂಗೆ ನೋಡಕ್ ಆಗೋಲ್ದಾಗೈತ್ರಿ. ಅದಕ್ಕ
ಹ್ಮ್ ಆತು. ಆದ್ರ ನಂದೊಂದು ಕಂಡೀಷನ್ ಐತಿ.
ಹೇಳ್ರಿ ಗೌಡ್ರ, ಏನ್ ಮಾಡಂತೀರ್ ಮಾಡ್ತೀನಿ ನಾನು. ಯಾವ ಪೇಪರ್ ಮ್ಯಾಗ ಬರ್ದು ಕೊಡಂತೀರ್ ಬರ್ದು ಕೊಡೋಣ. ಇಲ್ಲ ಹಿಂಗೈತಿ ಅಂತಂದ್ ಬೇಕಾದ್ರೆ ನಾವು ಸಂಸ್ಕಾರ ಪತ್ರ ಅಂತ ಬರೀತಾರ್ರಿ ತಾಲೂಕ್ನಾಗ, ನಮ್ಮ ತಾಲೂಕ್ನಾಗ ಯಲಬುರ್ಗದಾಗ ಹೋಗಿ ಬೇಕಾದ್ರೆ ಸಂಸ್ ಸಂಸ್ಕಾರ ಪತ್ರ ಬರ್ಸ್ಕೊಂಬರೋಣ್ರಿ.
ಅಲ್ಲ, ಸಂಸ್ಕಾರ ಪತ್ರ ಅಂತೀಯಲ್ಲ ಯವ್ವ ನೀನ್, ಪೂರಾ ರೊಕ್ಕನ ಕೊಡ್ತೀನಿ.
ಅಲ್ರಿ ಹೇಳಿದೀನ್ರಿ ಈಗ.
ಏನ್ ಬ್ಯಾಡ ತಡಿಬೇ ಗುಂಡವಕ್ಕ, ಈಗ ಒಂದ್ ಕೆಲ್ಸ ಮಾಡು. ನಾನು ಎಲ್ಲ ನಮ್ಮ ಪಂಚಾಯತಿಗೆ ಏನ್ ಹಿರಿಯರ್ ಅದಾರಲ್ಲ, ಅಷ್ಟ್ರು ಪಂಚಾಯತಿ ಹಿರಿಯರನ್ನ ಕೂಡ್ಸಿ ಒಂದ್ ಕಾಗದ ಮಾಡ್ತೀನಿ. ಹಿಂಗ್ ಕೊಟ್ಟಿನಿ, ಇಷ್ಟ್ ಕೊಡ್ತೀನಿ ನಾನೀಗ ಅಡ್ವಾನ್ಸ್ ಅಂತನ ಕೊಡ್ತೀನಿ, ನನಗ ಎಲ್ಲಾರು ಬಂದ್ ಸಹಿ ಮಾಡ್ತಾರ ಅಂತಂದು ಒಂದ್ ಬರ್ಸ್ಕೊಂತೀನಿ ನಾನು. ಹಂಗ ಕಿರಿಕಿ ಇಲ್ಲಾರ್ದಂಗ ನಾನ್ ಯಾವಾಗ ರಿಜಿಸ್ಟ್ರೇಷನ್ ಮಾಡ್ತೀನಲ್ಲ ಅವಾಗ ನಿಮ್ಮ ಮನೆ ಮಂದಿ ಬಂದು ನನಗ ಸಹಿ ಮಾಡಿ ನಿಮ್ ಹೊಲ ಅರ್ಧ ಎಕರೆ ಬಿಟ್ಕೊಡ್ಬೇಕು. ಏನಂತೀಯವ, ಮಾಡ್ತೀಯಾ?
ಯಾಕೆ ಆಗೋಲ್ದ ಕಾಲ್ರಿ ಗೌಡ್ರ, ಮಾಡ್ತೀನಿ. ನೀವ್ ಹೆಂಗಂತೀರ ಹಂಗ ಕೇಳ್ತೀನಿ. ಈಗ ನನಗೆ ನಿಂತ ಕಾಲ್ ಮ್ಯಾಗ ಬೇಕ್ರಿ ಈಗ.
ಆತು, ಈಗ ನೀ ನಮ್ಮ ಮನೆ ಕಡೆಗೆ ಬಾ, ನಾನೇನೈತಿ ನಾಲ್ಕು ವರಿ ನಿನಗೆ ಕೊಟ್ಟು ಬಿಡ್ತೀನಿ.
ಬ್ಯಾಡ್ರಿ, ನನಗೆ ನಾಲ್ಕೂರಿ ಕೊಡ್ಬೇಡ್ರಿ ಈಗ ನೀವು. ನನಗೀಗ ನೀವು ಬರೀ ಎರಡ್ ಲಕ್ಷ ಕೊಡ್ರಿ, ಇನ್ ಎರಡೂವರೆ ಏನೈತಲ್ರಿ ನಿಮ್ದು ಹೆಸರಿಗೆ ನೀವು ಮಾಡ್ಕೊಂತೀರಲ್ರಿ, ಅವಾಗ ಕೊಡಕ್ಕಂತ ಅಂತ. ನನಗೀಗ ಸಂಸ್ಕಾರ ಮಾತ್ರ ಎರಡೂವರೆ ಕೊಡ್ರಿ.
ಹಂಗಂತೀಯಾ? ಹಾ, ಹಂಗಾದ್ರೆ ನನಗೂ ಒಂದ್ ಧೈರ್ಯ ಇರುತ್ತವ ಮತ್ತ. ಆತ್ ತಗೋ, ನಾ ಎಲ್ಲ ಕಾಗದ ಪತ್ರ ಮಾಡ್ಸಕ್ ರೆಡಿ ಮಾಡ್ಕೋತೀನಿ. ಆ, ಬರ್ತೀಯನ ಮತ್ತೆ ಕೊಟ್ಟು ಕಳಿಸ್ಲೆ?
ನೀವು ಬರ್ರಿ ಗೌಡ್ರ, ಈಗ ನಮ್ಮ ಶಿವನಗೌಡ್ರನು ಕರ್ಕೋರಿ, ಮತ್ ನಮ್ಮ ಪಂಚಾಯತಿ ಅಧ್ಯಕ್ಷನು ಕರ್ಕೋರಿ, ಆಮೇಲೆ ಮತ್ತೆ ಯಾರ್ದಾರ ನೋಡ್ರಿ ಹಿರಿಯರ್ ಯಾರ ಬರ್ತೀನಿ ಅಂದ್ರಂದ್ರ ಕರ್ಕೋರಿ. ರೊಕ್ಕ ತಗೊಂಡ್ ಬಂದ್ಬಿಡ್ರಿ ನೀವು. ಎರಡೂವರೆ ಎರಡೂವರೆ ಲಕ್ಷ ತಗೊಂಬರ್ರಿ ಈಗ ಈಗ ನೀವು. ಒಂದ್ ಐವತ್ತು ಸಾವಿರ ಇರ್ಲಿ, ಏನಾತ ಒಂದಿಟ್ಟು ಜಾಸ್ತಿ ಇದ್ರೆ ಏನಾಗುದಿಲ್ಲ, ತಗೊಂಡ್ ಬರ್ರಿ. ಈಗ ಅಲ್ಲಿ ಮಾತಾಡಿ ನನ್ನ ಮಗಳನ್ನ ಬಿಟ್ಟು ಬರೋ ಜವಾಬ್ದಾರಿನೂ ನಿಮ್ದ ನೋಡ್ರಿ ಗೌಡ್ರ. ಈಗ
ಅಲ್ಬೇ ಗುಂಡವಕ್ಕ, ನಾವೆದಕ್ಕವ, ನೀ ಹೋಗಿ ಮಾತಾಡಿ ಬಿಟ್ಟು ಬಾ. ಮತ್ತ ದೀರ್ಘಕ್ ಹೋಗುತ್ತ. ಊರ್ ಹಿರಿಯರ್ ಬಂದಾರಂದ್ರ ಮತ್ತ ಆ ಊರ್ ಹಿರಿಯರ್ ಕಲಿ, ನಮ್ಮ ಊರು ಹಿರಿಯರ್ ಕಲಿ ಅಂತಂದು ಎಲ್ಲ ಕಲ್ತು ಕಲಕ ಮಲಕ ಆಗಿ ಅಮ್ಮ ಹತ್ತಿ ಅಮ್ಮನ್ ಗುಡ್ಸ್ಲಕ್ ಹತ್ತಿ ಆಮೇಲೆ ಬೆಂಕಿ ದಗ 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 ಅಂದ್ರೆ ಏನ್ ಮಾಡ್ತಿ?
ಹಾ ಹಂಗಲ್ರಿ ಗೌಡ್ರೆ, ಈಗ ಏನಾಗೈತಂದ್ರಿ, ಆಗಲೇ ನನ್ನ ಮಗ ಮಾಡಿದ್ರ ಫೋನ್ ತೆಗ್ದಿಲ್ರಿ ಆತ. ನಾ ಹೇಳಿದ್ನಲ್ರಿ ಏನ ಬ್ಲಾ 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 ಲಿಸ್ಟಿಗೆ ಹಾಕ್ಯಾನಂತ, ಅದಕ್ಕ ಮತ್ತೆ ಹೋಗಿ ಬಂದ್ಬಿಡನ್ರಿ. ಈಗ ಈಗ ಹಿಂಗಾಗಿರೋದೊಂದ ಮತ್ ನಮಗೂ ಈಗ ಸಿಟ್ಟಿರುತ್ತೆ, ವೇಟ ಮಾಡ್ಲಿ ಒಂದಿಟ್ಟು ಹೊಟ್ಟೆಗೆ ಹಾಕೊಳ್ಳಿಲ್ಲ ಅಂತ ನಾವು ಒಂದ್ ಎರಡು ಮಾತು ಮಾತಾಡಕ್ ನಮಗೂ ಈಗ ಧೈರ್ಯ ಇರುತ್ರಿ ಈಗ. ಅದಕ್ಕ ಮತ್ತೆ ಹೋಗಿ ಬಂದ್ಬಿಡಮ್ರಿ. ಬೇಕಾರ ಬಸಣ್ಣಂದು ಗಾಡಿ ಹೇಳ್ತೀನಿ ರೀ, ಕಾರ್ ಹೋಗಿ ಬರನ್ರಿ.
ಹ್ಮ್, ಬ್ಯಾಡಾಳ, ಅವಂದ್ ಯಾಕೆ ಹೇಳ್ತಿದಿ? ನಮ್ದ ದೊಡ್ಡದೈತಿ ಕಾರ್, ಇನೋವಾ ಕಾರ್ ಐತಿ, ಅದ್ರಾಗ ಹೋಗುನಂತ. ಮತ್ತ ನೀ ಈಗ ಯಾರ್ಯಾರು ಬರ್ತೀರಿ? ನಿನ್ನ ಮಗ, ನಿನ್ ಸೊಸಿ, ನಿನ್ನ ಮಗಳು, ನೀನಾ, ಮತ್ತ ನಾನು ನಮ್ ಹ್ಮ್ ಆಗತ್ತ ಹಿಡಿತೈತಿ, ಅದೇನಾಗುದಿಲ್ಲ.
ಹ್ಞೂ ರೀ ಗೌಡ್ರ, ಅಷ್ಟು ಮಾಡ್ರಿ ಗೌಡ್ರ, ನೀವು ಭಾಳ ಪುಣ್ಯ ಬರ್ತದೆ ನೋಡ್ರಿ.
ಆತು, ಈಗ ನಾ ಎರಡೂವರೆ ತರ್ತೀನಿ, ಎರಡು ಲಕ್ಷ ನೀ ನನ್ನ ಹೆಸರಿಗೆ ಮಾಡಿ ಕೊಟ್ಟ ಮ್ಯಾಗ ಕೊಡ್ತೀನಿ ಆತ. ಬೇಕಾದ್ರೆ ಒಂದು ಕಾಗದನ ಬರ್ಸ್ಬಿಡ್ತೀನಿ ಅಂತ.
ಹೌದ್ರಿ ಗೌಡ್ರ, ಒಂದ್ ಕಾಗದ ಬರ್ಸ್ಬಿಡ್ರಿ. ಮತ್ತ ಮುಂದಾದ್ರೂ ತೊಂದ್ರೆ ಆಗುದ್ ಬ್ಯಾಡ್ರಿ. ಮೊದ್ಲ ನನ್ನ ಗಂಡ ನಂಗೆ ಗೊತ್ತೈತಲ್ರಿ, ಎಡವಟ್ಟದನ್ರಿ ಆಸಾಮಿ. ಲೋ ಚಂದ್ರ, ಚಂದ್ರ
ಏನ್ ಬೇ?
ಬಾ ಸಂಗೀತ, ಅವ್ನ ಊರಿಗೆ ಹೋಗಿ ಕಿನ್ನ ಬಿಟ್ಟು ಬರಂಬಾ.
ಏ ನಾ ಬರ್ದಿಲ್ಲ ಬಾ, ಮಾನಲ್ಲ ಮರ್ಯಾದೆಲ್ಲ ನನಗ ಮಾಡಾಕ ಭಯಂಕರ ಕೆಲಸ ಅದಾವು. ಹೊಲ್ದಾಗು ಮನ್ಯಾಗು ಜಗ್ಗೈತ್ ನಂದು ಕೆಲಸ, ನಾ ಮಾಡ್ಕೊಂತೀನಿ ನಾನೆಲ್ಲ. ಮಾಡ್ರ ಯಾರು ಇಲ್ಲ ಇಲ್ಲಿ, ನಾ ಒಬ್ಬತ್ನ ಮಾಡಿ ಸಾಯ್ಬೇಕು. ನೀವ್ ಒಯ್ ಬಾ.
ಹ್ಮ್ ಮತ್ ನಾ ಸುಕನ್ನಿ ಕರ್ಕೊಂಡೋಕ್ಕಿ ನೋಡು.
ಕರ್ಕೊಂಡೋಗು, ಯಾರು ಬೇಡ ಅಂತಾರ. ಹುಡುಗರ್ನು ಕರ್ಕೊಂಡೋಗ್ಬಿಡು ಹಂಗ.
ಇಲ್ಲ ಹುಡುಗರು ಬೇಡ, ಅವ್ ಸಾಲಿ ಹೋಗಿ ಹೋಲಿ ಬಾ. ಆಕಿನ ಒಬ್ಬಕಿನ ಕರ್ಕೊಂಡು ಹೋಗ್ತೀನಿ, ನೀನು ಬಾ. ಹೇಳೋದ್ ಕೇಳು ಚಂದ್ರ, ಅದು ಒಂದು ಅತ್ತಗೂ ಒಂದು ಹೆದ್ರಿಕೆ ಅನ್ನೋದಿರ್ತ. ನೀ ಬರ್ಲಿಲ್ಲ ಅಂದ್ರ ಬೇಷಾಗದಿಲ್ಲ ನೋಡು.
ಹ್ಮ್ ಬರ್ತಾನ ಅಲ್ ಬೇ ಚಂದ ಗುಂಡವಕ್ಕ, ಚಂದ್ರ ಬರ್ತಾನ, ನಡ್ರಿ ನಡ್ರಿ ಬಡಬಡ್ ನಡ್ರಿ.
ಬೀಗ್ರ ಅನ್ಸಬೇಕಾರ
ಯಾರವರು? ಬರ್ರಿ ಒಳಗ, ಒಳಗದೀನ್ ಬರ್ರಿ.
ಆ ಬೀಗ್ರ ನಾನ್ರಿ.
ಗುಂಡವಕ್ಕರ ಬರ್ರಿ, ಒಳ ಬರ್ರಿ.
ಹ್ಞೂನ್ರಿ ಬಂದಿನ್ರಿ. ಗೌಡ್ರ ಬರ್ರಿ ಗೌಡ್ರ.
ಓ ಗೌಡ್ರ ಬರ್ರಿ ಗೌಡ್ರ, ಆರಾಮದಿರಿ?
ಹಾ ಆರಾಮದೀವಮ್ಮ, ನೀವ್ ಆರಾಮದೀರಾ? ಎಲ್ಲಿ ಹೋಗ್ಯಾರ ಯಜಮಾನ್ರು, ನಿಮ್ಮ ಮಕ್ಕಳು ಎಲ್ಲಿ ಹೋಗ್ಯಾರ? ಒಂದ್ ಸ್ವಲ್ಪ ಕರ್ರಿಮ್ಮ.
ಏ ಸಂಗೀತ ಬಾ ಒಳಗ.
ಅಯ್ಯ ಸುಕನ್ಯಾ, ಆರಾಮದೀನವ? ನೀ ನೀನವ ಅಪರೂಪ ಬಿಟ್ಟಿ. ಕುಂದರಿ ಗೌಡ್ರ, ಕುಂದರಿ ಕುಂದರಿ ಗುಂಡವಕ್ಕರ. ಇವರು ಯಾರು ಇಲ್ರಿ ಮನ್ಯಾಗ ಗಂಡ್ಮಕ್ಳು. ಅವ ಆಫೀಸಿಗೆ ಹೋಗ್ಯಾನ, ಇವರಿಬ್ರು ತಂದೆ ಮಗ ಹೊಲಕ್ಕೆ ಹೋಗ್ಯಾರ. ಆಕಿ ಗೀತಾ ಒಂದಿಟ್ಟು ಸುಸ್ತಾಗೈತಂತ ಮಕ್ಕೊಂಡಾಳ. ಅವರು ಇಲ್ಲೇ ಅದಾರಲ್ರಿ ಈಗ. ನಮ್ಮ ಗೀತಾವರವ್ವ ಅವರು ಹೊರಗೆ ಹಿತ್ತಲ್ದಾಗ ಬಟ್ಟೆ ಒಗ್ಯಾಕತ್ತಾರ. ಅವನು ನಾಗರಾಜನು ಇಲ್ಲೇ ಹೊರಗೆ ಹೋಗ್ಯಾನ್ರಿ. ಹಂಗಾಗಿ ನಾ ಒಬ್ಬೇಕೆ ಇದ್ದೀನಿ ಮನ್ಯಾಗ. ಕುಂದ್ರಿ ಒಂದಿಟ್ಟು ಕುಂದ್ರಿ, ನಾ ಇವ್ರಿಗೆ ಈಗ ಫೋನ್ ಮಾಡ್ತೀನಿ ಬಾ ಅಂತೀನಿ. ಕುಂದ್ರಿ ಗೌಡ್ರ ಕುಂದ್ರಿ, ನಾನು ಹೋಗಿ ಇವ್ರಿಗೆ ಫೋನ್ ಮಾಡಿ ಬರ್ತೀನಿ. ಏ ಸಂಗೀತ ಬಾ, ಎಲ್ರಿಗೂ ಒಂದಿಟ್ಟು ಚಾಕಿಡ್ ಬಾ.
ಅನ್ಸವಕ್ಕರ ಆಕಿಗೆ ಒಂದಿಟ್ಟು ಆರಾಮಿಲ್ರಿ, ಆಕಿ ಬ್ಯಾಡ್ರಿ, ಆಕಿ ಎದ್ದಾಡದ ಎದ್ದಾಡದಾಗಲ್ಲ. ಬೇಕಾರ ನಾನ ಚಾ ಕಿಡ್ತೇನ್ರಿ, ಇಲ್ಲ ಅಂದ್ರೆ ಚಾ ಬೇಡ ಏನು ಬೇಡ, ಬರ್ರಿ ನೀವು ಕುಂದ್ರ ಬರ್ರಿ ಇಲ್ಲಿ.
ಯಾಕ್ರಿ ಏನಾತ್ರಿ ಆಕಿಗೆ?
ಹೇಳ್ತೀನ್ರಿ ಬರ್ಲಿ ಅಣ್ಣಾರ, ಆಕಿಗೆ ಒಂದಿಟ್ಟು ಆರಾಮಿಲ್ಲ ಬೇಡ, ನಿಮ್ ಗೀತಾಗ ಹೇಳ್ರಿ.
ಇಲ್ರಿ, ಆಕಿಗೂ ಆರಾಮಿಲ್ರಿ. ಆಕಿಗೂ ಬೈಕ್ ಹತ್ತೇವಲ್ಲ, ಭಾಳ ನಿಶ್ಲಿಕ್ ಬಿದ್ದಾಳ ಆಕಿನ. ಮತ್ ನಾನ ಮಾಡ್ಕೊಂಡ್ ಬರ್ತೀನಿ ಹಂಗ ಫೋನ್ ಮಾಡಿ.
ಅಮ್ಮರ ಬಿಸಿಲು ಭಾಳ ಐತ್ರಿ, ಏನ್ ಬ್ಯಾಡ್ರಿ, ಚಾಗಿ ಏನು ಬ್ಯಾಡ್ರಿ. ಎಲ್ಲ ಈಗ ಆಗಲ್ಲ ಅಲ್ಲಿ ದಾರ್ಯಾಗ ನಿಂದ್ರಿಸಿ ಹೋಟೆಲ್ನ್ಯಾಗ ಎಲ್ಲಾರು ಒಂದೊಂದ್ ಪ್ಲೇಟ್ ಪುರಿ ತಿಂದು ಚಾ ಕುಡ್ದು ಬಂದೀವಿ. ಈಗೇನ್ ಬ್ಯಾಡ್ ಬರ್ರಿ ಇಲ್ಲಿ, ನೀರು ಬೇಡ ಏನು ಬ್ಯಾಡ್ರಿ, ಕುಂದ್ರ ಬರ್ರಿ. ಹಂಗ ನಿಮ್ಮ ಮನೆಯವ್ರಿಗೆ ಒಂದ್ ಫೋನ್ ಮಾಡಿ ಬಂದ್ಬಿಡ್ರಿ.
ಓ ಯಾವಾಗ ಬಂದ್ರಿ ಅಮ್ಮಾರ?
ಇವಾಗ ಬಂದಿವ.
ಗೀತಾ ಆರಾಮದಿಯವ? ಹ್ಞೂ ರೀ ಸುಕನ್ಯಕ್ಕ, ನಾ ಆರಾಮದೀನ್ರಿ, ನೀವು ಆರಾಮದಿರಿ? ಹುಡುಗರು ಬರ್ಲಿಲ್ಲನ್ರಿ? ನಂಗೆ ಗೊತ್ತೇ ಆಗ್ಲಿಲ್ರಿ, ಏನೋ ಬಾಯಿ ಆಗುತ್ತಲ್ಲ ಅಂತ ಹೊರಗೆ ಬಂದೆ ಅಷ್ಟೇ ರೀ. ಹುಡುಗರ್ರಿ? ಹಾ ಇಲ್ಲಿರ್ಲಿ, ಹುಡುಗರು ಕರ್ಕೊಂಬಂದಿಲ್ಲವ, ಹಂಗ ಬಂದ್ವಲ್ಲ ಹಂಗ ನಿಂತ ಕಾಲ್ ಮೇಲೆ, ಹಂಗಾಗಿ ಹುಡುಗರನ್ನ ಬಿಟ್ಟು ಬಂದೀವಿ. ಅಲ್ಲೇ ಮಗ್ಳ ಮನೆಗೆ ಆಟ ಆಡ್ತಿದ್ದಾವ್, ಅದ್ರಾಗೇನ ಹೆದರಿಕಿಲ್ಲ, ನಮ್ಮೂರು ಹಳ್ಳಿ ಆಗುತ್ತಲ್ಲ, ಆರಾಮ್ ಇರ್ತಾವ್. ಏ ಗೀತಾ ಬಾ ಕುಂದ್ರ ಬಾ, ನಿಂತ್ಕೋಬೇಡ. ಹ್ಞೂ ರೀ ಅತ್ತಿಯರ. ಎಷ್ಟ್ರಾಗೈತ ಗೀತಾ ಈಗ ನಿಂಗ? ಹ್ಮ್ ಐದೋಗಿ ಆರಾಗ ಬಿದ್ದೈತ್ ನೋಡಕ್ಕ.
ಹ್ಮ್ ಮಗನ ಬರ್ತಾಳ ಅನ್ಸುತ್ತಾಳ ಗೀತಾ, ಕರಗಾಗೈತ್ ನೋಡಿ ಯಾಕ ನಿನ್ನ ಬಾಣ ಸುಟ್ಟೈತಿ.
ಯಾವ್ದಾದ್ರೂ ಓಕೆ ರೀ ಅಮ್ಮರ. ಹ್ಮ್ ಫೋನ್ ಮಾಡೀನಿ, ಇಬ್ರು ಬರ್ತಾರಂತ. ಹ್ಮ್, ಮತ್ತೆ ರಮೇಶಿಗೆ ಒಂದ್ ಬಾ ಅನ್ಬೇಕೀಗ.
ಓ ಗೌಡ್ರ, ಆರಾಮದೀರಿ? ಹಾ ಬರ್ರಿ ಬರ್ರಿ, ಆರಾಮದೀನಿ, ಕುಂದ್ರ ಬರ್ರಿ. ನಮಗೂ ವಾಪಸ್ ಹೋಗಕ ಹೊತ್ತಾಗತ್ತ, ಒಂಚೂರು ಸರ ಸರ ಬರ್ರಿ. ಹ್ಮ್ ಎಲ್ಲಾರು ಬಂದ್ರಾ? ಮಾತಾಡ್ಬೋದಾ? ಈಗ ನಾವ್ ಯಾಕೆ ಬಂದೀವಿ ಅನ್ನೋದು ಹೇಳ್ಬಿಡ್ತೀವಿ. ನಂಗೆ ಗೊತ್ತೈತ್ರಿ ಗೌಡ್ರ, ನೀವ್ ಯಾಕೆ ಈಗ ನಮ್ಮೂರ್ವರೆಗೂ ಬಂದಿರಿ ಅನ್ನೋದು ನನ್ಗೆ ಗೊತ್ತೈತ್ರಿ. ಅದ ಮಾಡಿದ್ದು ನಿನ್ ಹೆಂಡತಿ ತಪ್ಪು ಮಾಡ್ಯಾಳಪ್ಪ, ಎಷ್ಟ ಮಾಡ್ಲಿ ನಿನ್ ಹೆಂಡತಿ ಹೊಟ್ಟೆ ಹಾಕ್ಕೊಂಬಿಡಿದೊಂದ್ಸರಿ ಅಂತ ಹೇಳಿ ಬಿಟ್ಟು ಹೋಗ್ಬೇಕಂತೇಳಿ ನಮ್ಮ ಅತ್ತಿ ನಮ್ಮ ಮಾವ ನಿಮ್ಮನ್ನ ಕರ್ಕೊಂಡು ಬಂದಾರಂತ ನಂಗೆ ಗೊತ್ತೈತ್ರಿ. ನಾ ಈಗ ನನ್ನ ಹೆಂಡತಿ ಅಣ್ಣ ನಿನ್ನೆನ ಒಂದ್ ನಲ್ವತ್ತು ಸರಿ ಫೋನ್ ಮಾಡಿದ್ದೀನಿ, ನಾನು ಫೋನು ಅಂತಂದು ತೆಗ್ದಿಲ್ಲ ನಾನು. ಅದಕ್ಕ ಈಗ ನಿಮ್ಮನ್ನ ಕರ್ಕೊಂಡು ಇಲ್ಲಿ ಬಂದು ನಾಟಕ ಮಾಡ್ತಾ ನೋಡ್ರಿ ಅಷ್ಟ, ಇನ್ನೇನಿಲ್ಲ. ಏಯ್ ಯಾಕ ಸುರೇಶ ಸ್ವಲ್ಪ ಸುಮ್ನಿರು. ನೋಡಪ್ಪ ಸುರೇಶ, ನಿಮ್ ಮಧ್ಯೆ ನೂರ ಎಂಟು ನಡೆದಿರ್ಲಿ ನಿಮ್ಮಂತಂದಾಗ, ಅವು ನಮಗ ಈಗ ಬೇಕಾಗಲ್ಲ. ನಾವು ಹಿರಿಯರ್ ಬಂದೀವಿ ಅಂದ್ರ ಒಂದಿಟು ಮರ್ಯಾದೆ ಕೊಡೋದ್ ಕಲೀರಿ. ಇನ್ನ ನಾವು ನಮ್ಮ ಊರಾಗ ಇನ್ನ ನಾಲ್ಕೈದು ಮಂದಿ ಕರ್ಕೊಂಡು ಬರ್ಬೇಕಂತ ಅನ್ಕೊಂಡಿದ್ವಿ. ಅವ್ರು ಎಲ್ಲಾರು ನಾವು ಸಡನ್ ಆಗಿ ಈಗ ಹೋಗ್ಬೇಕಂತ ಅಂದಿದ್ದಕ್ಕ ಅವ್ರೆಲ್ಲಾರು ಹೊಲಕ್ಕ ಪಲಕ್ಕ ಅವರು ಏನೇನೋ ಇರ್ತಾವಲ್ಲ ಅವ್ರು ಮನೇನ್ ಕೆಲ್ಸ, ಅದಕ್ ಹೋಗಿರೋದಕ್ಕ ಮತ್ತ ಆಗ್ಲಿಲ್ಲ ಅಂತ ಹೇಳಿ ಮತ್ ಬಂದ್ ಕುಂತೀವಿ ಇಲ್ಲಿ. ಈಗೇನು ಮತ್ತ ನಾವು ಮಾತಾಡೋಣ ಏನ್ ಹಿರಿಯರ್ಗ್ ಮರ್ಯಾದೆ ಕೊಡ್ತೀಯ ಏನ್ ಎದ್ದೋಲೆ ನಾನು? ಹಂಗಲ್ರಿ ಗೌಡ್ರ, ನೀವು ಬ್ಯಾಸರ ಮಾಡ್ಕೋಬೇಡ್ರಿ. ಆ ಏನಾಗೈತಿ ಏನಿಲ್ಲ ಅಂತಂದು ಹೇಳಲಿಲ್ರಿ ನನ್ ಹೆಂಡತಿ, ಎದಕ್ ನಾ ಮನಿ ಬಿಟ್ಟು ಹೊರಗಾಕಿನಂತ. ಯಪ್ಪ ಒಂದ್ ಸ್ವಲ್ಪ ತಾಳ್ಮೆಯಿಂದಿರು. ಈಗೇನು ಮಾತ್ ಚಾಲು ಮಾಡ್ಬೇಕಾ ಏನ್ ಮತ್ತೆ ನಿನ್ ತಮ್ಮ ಬರ್ಬೇಕಾ?
ಅಜ್ಜರ, ನಾನು ಇವ್ರು ನಮ್ಮ ಮನೆಯವ್ರಿಗೆ ಮೆಸೇಜ್ ಮಾಡೀನ್ರಿ, ಬರಕತ್ತಾರಂತ್ರಿ. ನಾವಿವತ್ತು ದವಾಖಾನಿಗೆ ಹೋಗ್ಬೇಕು ಅನ್ಕೊಂಡಿದ್ದೀವಿ, ಹಂಗಾಗಿ ಲಘು ಬರಕತ್ತಾರ್ರಿ ಅವರು. ಇನ್ನೊಂದು ಎರಡು ನಿಮಿಷ ಬಂದ ಬಿಡ್ತಾರ್ರಿ. ನಾನು ಹೋಗಿ ಎಲ್ರಿಗೂ ಚಾ ತಗೊಂಬರ್ಲ್ರಿ.
ಹ್ಮ್ ಆತಾಳವ, ತೊಗೊಂಬಾ ತಂಗಿ. ಟೀ ಕುಡ್ದ ಮ್ಯಾಗ ರಮೇಶ್ ಮನಿಗೆ ಬಂದ ಮ್ಯಾಗ ಏನಾತಂತ ನೋಡನ್ರಿ. ಹ್ಮ್ ಬಾರಪ್ಪ ತಮ್ಮ ಬಾ, ನಿನ್ ಸಂಬಂಧ ಕಾಯಕತ್ತಿದ್ವಿ ಬಾ. ನಾವು ಮುಂದ್ ಹೋಗ್ಬೇಕಪ್ಪ. ಏನಿಲ್ಲ. ಆ ನೋಡಪ್ಪ ರಮೇಶ, ಇವತ್ತ ಮುಂಜಾನೆ ಏನಾತಂದ್ರ ನಿನ್ ಹೆಂಡತಿ ಅದೇನಾಗಿತ್ತ ಅಣ್ಣ ತಂಗಿ ನಡಕ ನನಗ್ ಗೊತ್ತಿಲ್ಲ, ಕೆರೆಗೆ ಹಾರಿದ್ಲಪ್ಪ ಇವತ್ತು.
ಏನ್ ಹೇಳಕತ್ತೀರಿ?
ಗೌಡ್ರ ಏನ್ ಹೇಳಕತ್ತೀರಿ? ಹೌದಪ್ಪ, ಕರೆ ಹೇಳಕತ್ತೀವಿ. ನೋಡ್ರಿ ಯಜಮಾನ್ರ, ಈಗ ಎಷ್ಟ ಮಾಡ್ಲಿ ನಿಮ್ ಮಗ ಮಳ್ಳ ಅನ್ಸ್ಕಂತಾನ್ರಿ. ನೀವೀಗ ಮನಿ ಯಜಮಾನ್ರು, ನೀವರ ತಿಳಿಸಿ ಹೇಳ್ರಿ. ಇವತ್ತ ಕರೆಕ್ಟ್ ಟೈಮ್ಗೆ ನಮ್ಮ ರಾಮ್ ಭಟ್ರು ಅಲ್ಲಿ ಇಲ್ಲಂದಿದ್ರ ನಿಮ್ ಸೊಸಿ ಹೆಣ ಹೆಣ ನೋಡಾಕ್ ನೀವು ಅವ್ರ ಊರಿಗೆ ಬರ್ಬೇಕಾಕಿತ್ರಿ. ಸುಳ್ಳು ಹೇಳಕತ್ತಿಲ್ರಿ ನಾವು. ಆಕಿ ಅದೃಷ್ಟ ಐತೋ ಏನ ಆಕಿ ಮಗಳ ಅದೃಷ್ಟ ಐತೋ ನಮಗೂ ಗೊತ್ತಿಲ್ಲ. ಆಕ್ಚುಲಿ ಸಂಗೀತನ ಅದೃಷ್ಟ ಏನಂದ್ರೆ ಎಲ್ಲಾರು ವೀಕ್ಷಕರು ಆಕಿನ್ ಬದುಕ್ಸ್ರಿ ಅಂದ್ರು, ಹಂಗಾಗಿ ಬದುಕ್ಬಿಟ್ಟಾಳ ಆಕಿ. ಇಲ್ಲ ಅಂದ್ರೆ ಇಡತಿ ಬ್ಯಾರೆ ಇತ್ತು. ಅಯ್ಯಯ್ಯೋ ಕರೇನರಿ ಯಜಮಾನ್ರ, ನಮಗ ಇದು ಈ ಲೆವೆಲ್ಗೆ ಹೋಗಿ ನಿಂತ್ಕೊಳತ್ತಂತಂದು ಇಷ್ಟು ವಿಪರೀತಕ್ಕೆ ಏರುತ್ತಂತ ನನಗೂ ಗೊತ್ತಿದ್ದಿಲ್ರಿ ಕರೇನ. ಹ್ಮ್ ಮತ್ತೇನೂ ಆಗಿಲ್ಲ ಹೌದಿಲ್ರಿ ಈಕಿಗೆ.
ಗೀತಾ, ಗೀತಾ, ಪುಟ್ಟಕ್ಕೆ ಎಲ್ಲದಳ?
ಒಂದ್ ಸ್ವಲ್ಪ ತಡಿಯವ ಸಂಗೀತವ, ಎಲ್ಲೂ ಹೋಗಿರಂಗಿಲ್ಲ. ಇಲ್ಲೆಲ್ಲ ಹೋಗಿರ್ತಾಳ, ಸಾಲಿಗೆ ಹೋಗಿರ್ತಾಳ, ಬರ್ತಾಳ. ಒಂದ್ ಸ್ವಲ್ಪ ತಾಳ್ಮೆಯಿಂದಿರು. ನಾವ್ ಇಲ್ಲೇನ ಮಾತಾಡಕತ್ತೀವಿ, ಅರ್ಥ ಆಗುತ್ತ ನಿನ್ ಮೊಮ್ಮಕಾರ, ನಮಗ ಅರ್ಥ ಆಗುದಿಲ್ಲ ಅಂತಲ್ಲ, ಒಂದ್ ಸ್ವಲ್ಪ ಇರು.
ಅಲ್ಲಲೇ ಸಂಗೀತ, ಏನಾಗಿತ್ಲೆ ನಿನಗ? ಆ ತಲೆಗೇನ್ ಬುದ್ಧಿ ಐತೇನ ಆನಿ ಲದ್ದಿ ಐತಲ್ಲ ನಿನಗ? ಆ? ಎಂತ ಹೆಮ್ಮಾರಿದ್ಯಾ ನೀನು?
ತಡ್ರಿ ತಡ್ರಿ, ಒಂದ್ ನಿಮಿಷ ತಾಳ್ಮೆಯಿಂದಿರ್ರಿ. ಈಗ ಮತ್ತಾಕಿ ಜೀವನ ಜೀವ ಕಳ್ಕೊಳಕಂಕ್ರು ಹೋಗಿದ್ದು ಖರೆ ಐತಿ. ಯಾಕಂದ್ರ ನಾವ ಇಡೀ ಊರ್ ಮಂದಿ ಸೇರಿ ಆಕಿನ್ನ ಬದುಕ್ಸಿವಿ.